ನೆಕ್ಸ್ಟ್ ಟೈಮ್ ರಿವೀಲ್ ಮಾಡೋಣ ಹೆಣ್ಣು ಮಕ್ಕಳನ್ನ ಬಗ್ಗೆ ಅಂತಂದ್ರೆ ಈ ಈ ಪ್ರಿಯವಾಗಿದೆ ಈಗಲೂ ಕೂಡ ಎಷ್ಟೊಂದು ಶೋಷಣೆ ನಡೀತಿರೋದ್ರಿಂದ ನಾನು ಈ ತರ ಸಬ್ಜೆಕ್ಟ್ಗಳು ತಗೊಳ್ಳೋಣ ಅಂತ ಅನಿಸ್ತು ಈ ಸ್ಟೋರಿ ಕೇಳಿದ್ಮೇಲೆ ಭಾರಿ ಖುಷಿ ಆಯ್ತು ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು ಅಂತ ಹೇಳ ಇದು ಇದ್ರ ಬಗ್ಗೆನೂ ಹೆಣ್ಣು ಮಕ್ಕಳ ಬಗ್ಗೆ ಯಾವ ರೀತಿ ಎಜುಕೇಶನ್ಗೆ ಕಡಿಮೆ ಕಳಿಸ್ತಾರೆ ಯಾಕೆ ಇನ್ನೂ ಹಳ್ಳಿಗಳಲ್ಲಿ ಈ ರೀತಿ ಆಗ್ತದೆ ಅದ್ರ ಬಗ್ಗೆ ಒಂದು ಅಪರಿಚಿತಿಯಾಗಿ ಹೋಗಿ ಅದನ್ನ ಒಂದು ಡಿಬಂಕ್ ಮಾಡೋ ರೀತಿ ಸ್ಟೋರಿ ಇದೆ ಹಾ ಇರುತ್ತೆ ಸ್ವಲ್ಪ ಹೌದು ಡೈರೆಕ್ಷನ್ ಅವರು ವಿಶ್ವನಾಥ್ ಅವ್ರು ಮಾಡ್ತಾ ಇದ್ದಾರೆ ಈ ಮೂವಿ ಡೈರೆಕ್ಷನ್ ಅವ್ರು ಆಲ್ರೆಡಿ ಒಂದು ಮೂವಿ ಡೈರೆಕ್ಷನ್ ಮಾಡಿದ್ದಾರೆ ಒಂದು ಬಟ್ ಇಟ್ ವಾಸ್ ಗಿವನ್ ಟು ಬ್ಯಾಂಗ್ಳೂರ್ ಫೆಸ್ಟಿವಲ್ ಅಲ್ಲಿ ವಿನ್ ಆಗಿದೆ ಅಂತ ಅನ್ಸುತ್ತೆ ಅವ್ರಿಗೆ సెలెక్ట్ అయితే సో ముంచే అదే డిక్షన్ ఆమె బేరే రూరల్ స్లాంగ్ బట్ అర్బన్ ల్యాంగ్వేజ్ అద్రిందాస్తి ప్రిపరేషన్స్ ఏక్రిప్ ఓక్రు ಧನ್ಯವಾದಗಳು ಈಗ ನಮ್ಮ ನಿರ್ದೇಶಕರು ವಿಶ್ವ ಅವರು ಮಾತನಾಡಬೇಕಾಗಿ ಹನುಮಂತಪ್ಪನ ಎರಡು ಎಕರೆ ಜಾಗ ಇವರ ಮೊದಲ ಸಿನಿಮಾ ಇದು ಅವರ ಎರಡನೇ ಸಿನಿಮಾ ಆಗಿ ನಿಮ್ಮ ಮುಂದೆ ಬರ್ತದೆ ಹತ್ತು ವರ್ಷಗಳಿಂದ ನಮ್ಮ ಇಂಡಸ್ಟ್ರಿ ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಆಗಿ ಡಿರೆಕ್ಟರ್ಸ್ ಜೊತೆಗೆ ಕೆಲಸವನ್ನ ಮಾಡಿದ್ದಾರೆ ಹಾಗೆ ಮೊದಲ ಸಲ ಇವರು ಅಸೋಸಿಯೇಟ್ ಡಿರೆಕ್ಟರ್ ಆಗು ಕೂಡ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ ಅಂಡ್ ಆಲ್ಸೋ ವಿತ್ ದ ಮೂವಿ ಸಿ ಪ್ಲಸ್ ಪ್ಲಸ್ ಈಗ ಪೂರ್ಣ ಪ್ರಮಾಣದ ನಿರ್ದೇಶನದಲ್ಲಿ ಅವರ ಎರಡನೇ ಸಿನಿಮಾ ನಿಮ್ಮ ಮುಂದೆ ಇನ್ನ ಸುಮಾರು ದಿನಗಳಲ್ಲಿ ನಿಮ್ಮ ಮುಂದೆ ಬರುತ್ತೆ ಸೊ ಓವರ್ ಟು ಡಿರೆಕ್ಟರ್ ವಿಶ್ವ ಎಲ್ಲರಿಗೂ ನಮಸ್ಕಾರ ಟೈಟಲ್ ಅಪರಿಚಿತ ಅಂತ ಏನಕ್ಕೆ ಅಂದ್ರೆ ಇದೊಂದು ಇನ್ಸಿಡೆಂಟ್ ಆಕ್ಚುಲ್ ಆಗಿ ರಿಯಲ್ ಇನ್ಸಿಡೆಂಟ್ ಅದು ಏನು ಅಂತ ಹೇಳಿದ್ರೆ ಕಥೆ ರಿವೀಲ್ ಆಗ್ಬಿಡುತ್ತೆ ಸೊ ಅದನ್ನ ಇಟ್ಕೊಂಡು ನಾವು ಒಂದು ಸೋಷಿಯಲ್ ಕಾಸ್ ಆಡ್ ಮಾಡಿಕೊಂಡು ಮೇಡಮ್ ಒಂದು ಟೀಚರ್ ಕ್ಯಾರೆಕ್ಟರ್ ಆಗಿರುತ್ತೆ ಆತರ ಅವರು ಒಂದು ಹಳ್ಳಿಗೆ ಬರುತ್ತಾರೆ ಅಲ್ಲಿ ಏನ್ ನಡೀತಾ ಇರುತ್ತೆ ಅನ್ನೋದನ್ನ ಸಾಲ್ವ್ ಮಾಡೋದು ಮೇಜರ್ ಕತೆ ಕಂಪ್ಲೀಟ್ ಥ್ರಿಲ್ಲರ್ ಆಗಿರುತ್ತೆ ಇದು ಶ್ರೀನಿವಾಸ ಒಂದು ಮೇಜರ್ ರೋಲ್ ಮಾಡ್ತಾ ಇದಾರೆ ಸಿಂಧು ಲೋಕನಾಥ್ ಮೇಡಮ್ ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದಾರೆ ರೋಹಿತ್ ಸರ್ ಮಾಡ್ತಾ ಇದಾರೆ ಅಹ್ ಅರ್ಜೆ ಮೇಡಮ್ ನಿಖಿತಾ ಅವರ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಅಹ್ ಕಂಪ್ಲೀಟ್ ಇದೊಂದು ಬೇರೆ ಜನ ಸಿನ್ಮಾ ಥ್ರಿಲ್ಲರ್ ಅಂತ ಹೇಳ್ಬೋದು ಥ್ರಿಲ್ಲರ್ ಆಗಿ ತಗೊಂಡೋಗಿ ಒಂದು ಉತ್ತಮ ಸಂದೇಶ ಅಂತ ಸಬ್ಜೆಕ್ಟ್ ಮಾಡಿಕೊಂಡಿದೀವಿ ಅಪರಿಚಿತದಲ್ಲಿ ಏನು ಒಂದು ಸಸ್ಪೆನ್ಸ್ ಇತ್ತು ಅದೇ ತರ ಸಸ್ಪೆನ್ಸ್ ಈ ಸಿನಿಮಾದಲ್ಲೂ ಇರುತ್ತೆ ಅಲ್ಲಿ ಏನು ಅಪರಿಚಿತ ಅನ್ನೋದಿತ್ತು ಇದು ಅಪರಿಚಿತ ಅಂತ ಏನಕ್ಕೆ ವಿಷಯ ಬರುತ್ತೆ ಅಂದ್ರೆ ಒಂದು ಹೆಣ್ಣಿಂದ ಸಾಲ್ವ್ ಆಗುತ್ತೆ ಇದು ಕಂಪ್ಲೀಟ್

ಸೋಷಿಯಲ್ ಎಲಿಮೆಂಟ್ಸ್ ಏನೋ ಒಂದು ಸಂದೇಶ ಹೇಳಬೇಕು ಅನ್ನೋದು ಅವ್ರಿಗೆ ಆಸೆ ತುಂಬಾ ಅದಕ್ಕೋಸ್ಕರ ನಾನು ಬೇರೆ ಒಂದು ಸಬ್ಜೆಕ್ಟ್ ಡಿಸ್ಕಶನ್ ಮಾಡಿದ್ವಿ ಅದಕ್ಕಿಂತ ಇದರಲ್ಲಿರೋ ಬೇರೆ ಎಲಿಮೆಂಟ್ಸ್ ಬೇಕಲ್ಲ ಅಂತ ಹೇಳಿದ್ರು ಹಾಗಾಗಿ ನೋಡಿ ಮೇಡಮ್ ಈ ತರದೊಂದು ಇದೆ ಅಂದ ತಕ್ಷಣ ಇಷ್ಟಪಟ್ಟು ವಿಷಯ ಕೇಳಿದ ತಕ್ಷಣ ಆಯ್ತು ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಂಗ ಅದ್ರ ಮೇಲೆ ವರ್ಕ್ ಮಾಡ್ತಿದ್ರು ಕ್ಯಾಮರಾಮನ್ ಶಂಕರ್ ಅಂತ ಬಂದಿದ್ದಾರೆ ಈಗ ಬಂದ್ರು ಬಂದು ಅನಿಲ್ ಸಿ ಜೆ ಅಂತ ಎರಡು ಮೂರು ಸಿನಿಮಾ ಮಾಡಿದ್ರು ಅವರು ಮುಂಚೆ ಇನ್ನ ಎಡಿಟಿಂಗ್ ಬಂದ್ಬಿಟ್ಟು ಎಡಿಟಿಂಗ್ ಡಿ ಐ ಅಮಿತ್ ಜಾವಲ್ಕರ್ ಅಂತ ಇರ್ತಾರೆ ಮತ್ತೆ ಇನ್ನ ಮೇಜರ್ ಅಂದ್ರೆ ನಮ್ಗೆ ಸಿನಿಮಾಗೆ ಮ್ಯೂಸಿಕ್ ಅನಿಲ್ ಕೊರಿಯೋಗ್ರಾಫರ್ ಅಂತ ಏನ್ ಬರಲ್ಲ ಇದೆಲ್ಲ ಸಿಚುಯೇಷನ್ ಸಾಂಗ್ಸ್ ಎರಡು ಸಾಂಗ್ ಇರುತ್ತೆ ಒಂದು ಬಿಟ್ ಇರುತ್ತೆ ಮೇಡಮ್ ಅವರು ಒಂದು ಬಿಟ್ ಸಾಂಗ್ ಹೇಳ್ತಾ ಇದ್ದಾರೆ ಟೈವದಲ್ಲಿ ಅವ್ರು ಹೇಳಿದ್ರು ನೀವು ಕೇಳಿರ್ಬೋದು ಸಾಂಗು ತುಂಬಾ ಚೆನ್ನಾಗಿತ್ತು ಅದೇ ತರದ ಇದ್ರೊಂದು ಬಿಟ್ ಸಾಂಗ್ ಹೇಳ್ತಾರೆ

ಸೊ ಇನ್ನು ನಮ್ಮ ಸಿನಿಮಾದ ನಿರ್ಮಾಪಕರು ಶ್ರೀ ಸುರೇಶ್ ಕುಮಾರ್ ಅವರು ಈ ಹಿಂದೆ ನಮ್ಮ ಕನ್ನಡ ಸಿನಿಮಾ ದಿಯಾ ಈ ಒಂದು ಸಿನಿಮಾನ ಮರಾಠಿಗೆ ರೀಮೇಕ್ ಮಾಡೋದ್ರಲ್ಲಿ ಸರ್ ಪ್ರೊಡ್ಯೂಸ್ ಮಾಡಿರ್ತಾರೆ ಸೊ ಆ ಸಿನಿಮಾದ ನಂತರ ಈಗ ಅಪರಿಚಿತೆ ಸಿನಿಮಾನ ನಿರ್ಮಿಸಿ ನಿಮ್ಮ ಮುಂದೆ ತರೋದಕ್ಕೆ ಎಲ್ಲ ತಯಾರಿಯನ್ನ ನಡೆಸಿದ್ದಾರೆ ಅಂಡ್ ಆಲ್ಸೋ ಈಸ್ ಅ ಚೇರ್ಮನ್ ಆಫ್ ಕೃಪಾನಿಧಿ ಗ್ರೂಪ್ ಆಫ್ ಎಜುಕೇಶ್ನಲ್ ಇನ್ಸ್ಟಿಟ್ಯೂಷನ್ಸ್ ಸಿನಿಮಾದ ಬಗ್ಗೆ ವಿಪರೀತ ಪ್ರೀತಿ ಸೊ ಸುರೇಶ್ ಕುಮಾರ್ ಸರ್ ಏನ್ ಹೇಳ್ತಾರೆ ಕೇಳೋಣ ನಮಸ್ಕಾರ ತುಂಬ ಸಂತೋಷ ಪಡ್ತಾ ಇದ್ದೀನಿ ಈ ಸ್ಟೇಜ್ನಲ್ಲಿ ಬಂದು ನಾನು ಹೆಂಡತಿ ಸಮಾಜಕ್ಕೆ ಸೇ ಸೇವಾ ಮಾಡ್ತಾ ಇದ್ದಾರೆ ಇನ್ ಡಿಫ್ರೆಂಟ್ ವೇ ಡಿಫ್ರೆಂಟ್ ವೇ ತುಂಬ ಸಂತೋಷ ಪಡ್ತಾ ಇದ್ದೀನಿ ಫ್ಯೂಚರ್ನಲ್ಲಿ ನೋಡಬೇಕು ನಾನು ಹೆಂತಿ ಏನೇನು ಪಿಕ್ಚರ್ ಮಾಡಿ ಜನಗಳಿಗೆ

फिल्म मीडिया इज वेरी पवरफु वेरी पवर्फुव सीन वन थिंग स्टूडेंट कम्युनिटी तुम्हें फॉलोम तुम एंडाबिटे इफेक्टि और मन मेले और लाइफ लाइफन मुंदे बरुंद स्टार इट्स अयालिटी लिट इस एक्सेप्टिंग सो

ಈಕೇಶನ್ ಸಂಬಂಧಪಟ್ಟಂಗೆ ಮಕ್ಕಳು ಅದಕ್ಕೋಲ ಆದ್ರೆ ಒಂದು ಸಿನಿಮಾ ಮಾಡ್ ಮಾಡಬೇಕು ಹೌದು ಈ ಕಾಯವಾ ಮಾಡಿದ್ರೆ ಇದನ್ನ ಮಾಡ್ತೀವಿ ಕಂಟಿನ್ ಮಾಡ್ಬೇಕಾ ಕಂಟಿನ್ ಮಾಡ್ಬೇಕಾ ಇವರಿಗೆ ರೋಹಿಂತ ಬಂದು ಮಾಡ್ ನಮಗ ಆಶೆ ನವೆಂದರ ಅದರ ವಿಗ್ರಹದ ಟೆನಿಂಗ್ ಸಲುವಾಗಿ ಟೈಮ್

लगी लकिन सर लकंक यू वेरी मच्च निकिता किन सो प्लीट योल नमस्कार. ಡೈರೆಕ್ಟರ್ ಹೇಳಿದ್ದಾರೆ ಸಿನಿಮಾ ಒಂದು ಪವರ್ಫುಲ್ ಮೀಡಿಯಂ ಖಂಡಿತವಾಗ್ಲೂ ನಾಲ್ಕು ಮೂರು ನಾವು ಒಂದು ಥಿಯೇಟರ್ ಮುಂದೆ ಕುತ್ಕೊಂಡಾಗ ಸ್ಕ್ರೀನ್ ಮುಂದೆ ಕುತ್ಕೊಂಡಾಗ ಅದರ ಇಂಪ್ಯಾಕ್ಟ್ ನಮ್ ಬದುಕಿನ ಮೇಲೆ ಬೀರುತ್ತೆ ಬಹುಶಃ ಅದು ಯಾವ ಯಾವ ಹಂತದಲ್ಲಿ ಅದ್ ನೆನಪಾಗುತ್ತೆ ಹೇಳಕ್ ಅಂಥದ್ರಲ್ಲಿ ಅಂತದ್ರಲ್ಲಿ ಒಂದು ಸೋಷಿಯಲ್ ಕಾಸ್ ಇಟ್ಕೊಂಡು ಇಂತಹ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಬಹುಶಃ ಇಫ್ ಐ ಕ್ಯಾನ್ ಬಿ ಪಾರ್ಟ್ ಆಫ್ ಇಟ್ ಅದರ ಒಂದು ಭಾಗ್ಯ ಆಗ್ಬೋದು ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ ಸೊ ಗೀತಾ ಮೇಡಮ್ಗೆ ಮೊಟ್ಟ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಹಾಗೆ ನಮ್ಮ ಡೈರೆಕ್ಟರ್ ವಿಶ್ವನಾಥ್ ಸರ್ ಅವರಿಗೆ ಆಲ್ಸೋ ನನ್ನ ಪಾತ್ರದ ಹೆಸರು ದೀಪ ಇಷ್ಟೇ ಹೇಳಬಲ್ಲೆ ಉಳಿದಿರುವಂತಹ ಶೂಟಿಂಗ್ ಡೈರೆಕ್ಟರ್ ಅಪ್ರೂವಲ್ ಸಿಕ್ಕಿದ್ಮೇಲೆ ಪ್ರೊಡ್ಯೂಸರ್ ಅಪ್ರೂವಲ್ ಮಾತಾಡ್ತೀನಿ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೊ ಈಗ ನಾನು ರೋಹಿತ್ ಅವರನ್ನ ಮಾತಾಡ್ಸೋದಕ್ಕೆ ಹೇಳ್ತೀನಿ ಸೊ ರೋಹಿತ್ ಅವರೇ ಡ್ಯಾಡಿ ಜೊತೆಗೆ ಆಬ್ವಿಯಸ್ಲಿ ನಿಮ್ಮ ಹತ್ರ ತುಂಬಾ ನೆನಪುಗಳಿದೆ ಸಿನಿಮಾದ ಬಗ್ಗೆ ಅವ್ರ ಜೊತೆಗೆ ಮಾತಾಡೋದಕ್ಕೆ ಬಟ್ ಈಗ ಸಿನ್ಸ್ ಲಾಂಗ್ ಟೈಮ್ ನೀವು ಸಿನಿಮಾ ಇಂಡಸ್ಟ್ರಿ ನಲ್ಲಿ ಕೂಡ ಜರ್ನಿ ಮಾಡ್ತಾ ಬರ್ತಾನೆ ಇದ್ದೀರಾ ಸೊ ಈಗ ತಂದೆ ಜೊತೆಗೆ ಅಭಿನಯಿಸೋದು ಲೈಕ್ ಹೌ ಇಟ್ ಇಸ್ ಲೈಕ್ ಎನಿ ಚೇಂಜಸ್ ಅಥವಾ ಏನ್ ಅನ್ಸುತ್ತೆ ನನ್ಗೆ ಕಷ್ಟ ಅಲ್ಲ ಕಷ್ಟ ಅಂತಲ್ಲ ಅಪ್ಪ ಜೊತೆ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಆಕ್ಟ್ ಮಾಡಿದ್ದೀನಿ ನಾನು ಅವರು ಎರಡು ಮೂರು ಪಿಕ್ಚರ್ ಒಟ್ಟಿಗೆ ಮಾಡಿದ್ದೀನಿ ಸೊ ನನ್ಗೇನು ಅಂದ್ರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ವಾಪಸ್ ಬಂದಿರೋದು ಇವಾಗ ಆಫ್ಟರ್ ಮೂವತ್ತೈದು ವರ್ಷ ಆಯ್ತು ನಾನು ಲಾಸ್ಟ್ ಸಿನಿಮಾ ಬಿಟ್ಟು ಸೊ ಬರ್ತಿದಂಗೆ ಈ ಬಿಗಿನಿಂಗ್ ಈ ಮೊದಲನೇ ದಿನಗಳಲ್ಲೇ ಅಪ್ಪನ ಜೊತೆ ತಿರುಗೂ ಆ್ಯಕ್ಟ್ ಮಾಡಬೇಕು ಅಂತ ಒಂದು ಸಿನಿಮಾ ಇವರು ಇವರು ಗೀತಾ ಮೇಡಮು ಮತ್ತೆ ವಿಶ್ವನಾಥ್ ಬಂದು ಸರ್ ನೀವು ಮಾಡ್ಬೇಕು ಇದೇ ತರ ನಿಮ್ಗೊಂದು ರೋಲ್ ಇದೆ ನೀವು ಮಾಡ್ತೀರಾ ಇಷ್ಟ ಆಗತ್ತಾರೆ ನಾನು ಡೆಫಿನೆಟ್ಲಿ ಮಾಡೋಣ ನನಗೆ ಕತೆನೂ ಇಷ್ಟ ಆಯ್ತು ಅಂಡ್ ಅಪ್ಪ ಜೊತೆ ಒಂದು ಬಿಟ್ ಬರುತ್ತೆ ಅಂದಾಗ ಐ ವಾಸ್ ವೆರಿ ಹ್ಯಾಪಿ ಐ ಮಾಡ್ತೀನಿ ಡೆಫಿನೆಟ್ ಆಗಿ ಮಾಡ್ತೀನಿ ನನಗೂ ಇಷ್ಟ ನೋಡೋಣ ಟೇಕ್ ನೋಡ ಚಾಲೆಂಜ್ ಅಂತ ವೆರಿ ಮಚ್ ನಾನು ಗೀತಾ ಮೇಡಮ್ ಅವರ ಬ್ರದರ್ ಪಾರ್ಟ್ ಮಾಡ್ತಾ ಇದ್ದೀನಿ ನನ್ನ ಇದೀನಿ ರಾಜೇಶ್ ತಾನೇ ರಾಜೇಶ್ ಅಂತ ಸೊ ತುಂಬ ಒಂಥರ ಒಂದು ಐ ಟಿ ಎಂಪ್ಲಾಯಿ ಪಾತ್ರ ತುಂಬಾ ಮೇಲೆ ಕೆಳಗಡೆ ಎಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ನೆಕ್ಸ್ಟ್ ಟೈಮ್ ಅಲ್ಲಿ ಅವ್ರು ಯಾವಾಗ ಓಕೆ ಅಂತಾರೋ ಆವಾಗ ನನ್ನ ಪಾತ್ರದ ಬಗ್ಗೆ ಇನ್ನು ಜಾಸ್ತಿ ಮಾತಾಡ್ಬೋದು ನಾನು ತುಂಬಾ ಐ ರಿಲೇಟ್ ಟು ದಟ್ ಆ ಪಾತ್ರಕ್ಕೆ ರಿಲೇಷನ್ ಆಗದಕ್ಕೆ ನಾನು ಐ ಟಿ ಇಂಡಸ್ಟ್ರಿಯಲ್ಲಿ ಇಪ್ಪತ್ತ್ ಮೂರು ವರ್ಷ ಇದ್ರು ನಾನು ಸೊ ಹೇಗಿತ್ತು ಯಾವ ತರ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು ಸೊ ಅದೇ ಅದೇ ತರ ಪಾತ್ರ ಮಾಡಬೇಕು ತುಂಬಾ ಚೆನ್ನಾಗಿ ಅನ್ಸುತ್ತೆ ಸೊ ಇಂಟ್ರೆಸ್ಟ್ ಇದೆ ನನ್ ಕತೆ ತುಂಬಾನೇ ಒಳ್ಳೆ ವೆರಿ ಪವರ್ಫುಲ್ ಮೆಸೇಜ್ ಇದೆ ಸೊ ನಮ್ಮ ಈಗಿನ ಕಾಲಕ್ಕೆ ಆಗಿನ ಕಾಲದಲ್ಲೂ ಐತೆ ಈಗಿನ ಕಾಲಕ್ಕೂ ಅಷ್ಟೇ ಈ ಮೆಸೇಜ್ ತುಂಬಾನೇ ಪವರ್ಫುಲ್ ಅಂಡ್ ವೆರಿ ಮಚ್ ನೀಡೆಡ್ ಸೊ ಅದಕ್ಕೆ ಈ ಒಂದು ಎಕ್ಸ್ಪೆರಿಮೆಂಟ್ ಅಂಡ್ ಈ ಇದಕ್ಕೆ ನನ್ನ ತುಂಬಾ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಬರ್ತಾ ಇದ್ರೆ ಇದ್ದೀನಿ ಫುಲ್ ಟೈಮ್ ನಾನು ಇವಾಗ ಆಲ್ರೆಡಿ ಸೀರಿಯಲ್ ಮಾಡ್ತಾ ಇದ್ದೀನಿ ಸೊ ಇವಾಗ ಸಿನಿಮಾ ನಿರಂತರವಾಗಿ ಸಿನಿಮಾ ಬರ್ತಾ ಸಿನಿಮಾ ಮಾಡ್ತಾನೆ ಇರೋದು ಇವಾಗ ಬ್ಯಾಕ್ ಟು ಇಂಡಸ್ಟ್ರಿ ಹಂಡ್ರೆಡ್ ಪರ್ಸೆಂಟ್ ವೆಲ್ಕಮ್ ಓಕೆ ಸೊ ಮುಂದಿನ ಮಹನೀಯರನ್ನ ಮಾತಾಡಿಸೋದಕ್ಕೆ ಇನ್ವೈಟ್ ಮಾಡೋದಕ್ಕೆ ಶೀರ್ಷಿಕೆ ಬೇಕಾಗಿಲ್ಲ ಪದಗಳು ವರ್ಣಿಸೋದಕ್ಕೆ ಸಾಕಾಗೋದಿಲ್ಲ ಅವ್ರ ಮಾತುಗಳನ್ನ ಕೇಳ್ತಾ ಇದ್ರೆ ಇನ್ನೂ ಖುಷಿ ಆಗುತ್ತೆ ಸ್ನೇಹದ ಕಡಲಲ್ಲಿ ಅವ್ರ ಮುಖ ನೋಡ್ತಾ ಇದ್ರೆ ಆ ಗೆಳತನ ಇನ್ನ ಅವರು ಸರ್ ಇವನ್ ವಿರ್ ಫ್ರೆಂಡ್ಸ್ ಆಕ್ಚುಲಿ ಇಬ್ಬರಿಗೂ ಅದೇ ಟೈಟಲ್ ಹೇಳ್ಬಹುದು ಅದನ್ನೇ ನಾನು ಹೇಳ್ಬೋದು ಶ್ರೀರಾಮ್ ಸರ್ ಮಾತಾಡ್ಲಿ ಚೀಫ್ ಗೆಸ್ಟ್ ನಲ್ಲಿ ಮಾತಾಡಿಸ್ತೀನಿ ಆಯ್ತು ಸರ್ ನೀವು ಹೇಳಿದಾಗ ಸರ್ ಮಾಡ್ತೀನಿ ಸ್ನೇಹಿತರೆಗೂ ನಮಸ್ಕಾರ ಒಬ್ಬ ಅಪರಿಚಿತ ಅಂತ ಬಂದಿದ್ರು ಪರಿಚಿತ ವ್ಯಕ್ತಿ ಇದೆ ಅಪರಿಚಿತ ಮಾಡ್ತೀನಿ ಬರ್ತೀರಾ ಅಂತ ಕೇಳಿದಾಗ ನೀವ್ ಪರಿಚಿತ ಆಗಿರ್ ಹ್ಯಾಂಗಿ ನಾನು ಅಂದ್ರೆ ಈಗ ಕತೆ ಹೇಳಿದೆ ಅಂದ್ರು ಕಥೆನಾ ಏನು ಮಾಡ್ಬೇಕು ಮಾಲಿಕೆ ಅಂದ್ರೆ ನಿಮ್ಗೆ ಹೇಳಿದ್ರೆ ಏನ್ ಮಾಡ್ತಿರೋ ಏನೋ ಬೈತಿರೋ ಏನೋ ಅಂತ ಶುರು ಮಾಡುದು ಏನು ಬರ್ಕ್ ಮಾಡ್ತಿರ ಒ ಕಳ್ಳಲೆಲ್ಲ ದೊಡ್ಡದಾಗಿ ತೊಂಡೆ ಯಾಕಂದ್ರೆ ಸಿನಿಮಾ ಸೀರಿಯಲ್ ಓಕೆ ಸಿನಿಮಾ ಬಹುಶಃ ಕೋವಿಡ್ ಬರಕ್ ಮುಂಚೆ ನಾ ಮಾಡಿದ ಆಮೇಲೆ ನಮ್ಮ ಮಾಡಲಿಲ್ಲ ಮತ್ತೆ ಸಿನಿಮಾ ಅಂತ ಬಂದಾಗ ಆ ಹಳೆಯ ನೆನಪುಗಳೆಲ್ಲ ಬಂದು ಆ ಸಿನಿಮಾ ಅದು ಮನಪೂರ್ಕವಾಗಿ ಒಪ್ಕೊಂಡು ಅಮ್ಮ ನನಗೆ ತುಂಬಾ ಸಂತೋಷ ಆಗ್ತದೆ ಮಾಡ್ತಿದ್ದೀನಿ ಮಾಡ್ತಿದೀವಿ ಸರ್ ನಾನು ನಿಮ್ಮಲ್ಲಿ ಹೆಸರು ಬಿಡಿ ಯಾಕಂದ್ರೆ ಇರಬೇಕು ಅಂದ್ರೆ ನಾನು ಸಸ್ಪೆನ್ಸ್ ಆಗಿ ಇಟ್ಕೊಂಡಿದ್ದೀನಿ ನಾಳೆ ಅಲ್ಲಿ ಶೂಟಿಂಗ್ ಹೋದಾಗ ನನ್ನ ಹೆಸರು ಇಡ್ತಾರೆ ಅವಾಗ ಗೊತ್ತಾಗುತ್ತೆ ಬಟ್ ಏನಂದ್ರೆ ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ಅದಕ್ಕೆ ಸುಮಾರು ತಿಂಗಳ ಪ್ರಯತ್ನ ಮಾಡಿ ಮನಸ್ಸಲ್ಲೇ ಕಥೆ ಮಾಡ್ಕೊತ ಅದನ್ನ ಹತ್ತಾರು ಜೊತೆ ಡಿಸ್ಕಸ್ ಮಾಡ್ಕೊಂಡು ಅವ್ರಗಳ ಅಭಿಪ್ರಾಯನ ತಗೊಂಡು ಅದನ್ನು ಎಲ್ಲ ಸೇರ್ಸ್ಕೊಂಡು ಇದು ಮಾಡ್ತಿರುವಾಗ ನಾ ಕೇಳಿದೆ ಸುಮಾರು ಎಷ್ಟು ದಿವಸ ಆಯ್ತು ನಿಮ್ಗೆ ಕತೆ ಕಥೆ ಮಾಡಲಿಕ್ಕೆ ಅಂತ ಆಯ್ತು ಸರ್ ಒಂದು ನಾಲ್ಕೈದು ತಿಂಗಳು ಆಯ್ತು ಸರ್ ನಾಲ್ಕೈದು ತಿಂಗಳು ಅಂದಾಗ ಒಂದು ಕತೆ ಬಗ್ಗೆ ಅಷ್ಟು ಕೂತ್ ಮಾಡೋದು ನನಗ್ ನಮ್ಗುರುಗಳು ಗೆಪ ನಮ್ಮ ಗುರುಗಳು ಗಪ್ಪ ಬಂದು ನನ್ನ ಗುರುಗಳು ಅವಾಗ ಬೇಕಾದ ಜನ ಇದ್ರು ಪ್ರತಿಯೊಬ್ಬರೂ ಆವಾಗ ಒಂದು ಕಥೆ ಅಂತ ತಗೊಂಡಾಗ ಅದಕ್ಕೆ ಪಾತ್ರ ಯಾರು ಮಾಡ್ತಾರೆ ಏನು ಮಾಡ್ತಾರೆ ಆಮೇಲೆ ಮೊದಲು ಕಥೆ ರೆಡಿ ಮಾಡ್ಕೊಳ್ಳೋದಕ್ಕೆ ಮೂರು ತಿಂಗಳು ಆರು ತಿಂಗಳು ಡಿಸ್ಕಸ್ ಮಾಡೋರು ಕಥೆ ಮಾಡೋರು ಹತ್ತಾರು ಜನ ಕೂರ್ಸ್ಕೊಂಡು ಕೇಳೋರು ಆಮೇಲೆ ತಮ್ಮ ಸ್ನೇಹಿತರು ಕರೆಯೋರು ಪತ್ರಿಕಾ ಕರ್ಷನ್ ಕರಿತಾ ಇದ್ರು ಪುಟ್ಟಣಜಿ ಅವರು ಕತೆ ಹೇಳಿದಾಗ ಇದರಲ್ಲಿ ಏನಾಗಿ ಕಮ್ಮಿ ಆಗಿದೆ ಅದನ್ನು ಹೇಳಪ್ಪ ನಮಗೆ ಅಂತ ಅವ್ರ ಸಜೆಷನ್ ತಗೊಂಡು ಎಲ್ಲ ಸಜೆಷನ್ ತಗೊಂಡು ಕಾರ್ಯ ತುಂಬ್ಕೊಂಡು ಮತ್ತೆ ಕಥೆನ ಫೈನಲೈಸ್ ಮಾಡಿ ತಾವು ಯಾರ್ಯಾರ ಹತ್ರ ಡಿಸ್ಕಸ್ ಮಾಡಿದ್ರು ಅವರೆಲ್ಲರೂ ಸೇರಿಸ್ಕೊಂಡು ಕೂತ್ಕೊಂಡು ಇವಾಗ ಹೇಗಿದೆ ಅಂತ ಕೇಳೋರು ಅವಾಗ ಒಪಿನಿಯನ್ ಅಂತ ಚೆನ್ನಾಗಿರೋದು ಅಲ್ಲಿ ನಮ್ಮ ಮುಂದಕ್ಕೆ ತೊಗೊಳೋರು ಇದು ಪುಟ್ಟರಾಜಿ ನೋಡ್ಸ್ತಾ ಇದ್ರೆ ಮಿಕ್ಕಿದ್ದು ಅದೇ ತರ ಇದ್ರು ಹಾಗಾಗಿ ಒಂದು ಕಥೆ ಮಾಡೋದಿಕ್ಕೆ ಮನಪೂರ್ತಿಯಾಗಿ ನಾಲ್ಕೈದು ತಿಂಗಳು ಅದನ್ನ ಕರೆದಿದ್ರೆ ಕಥೆ ಚೆನ್ನಾಗೇ ಬಂದಿರಬೇಕು ನೀವು ತುಂಬಾ ಜನ ಜೊತೆ ಡಿಸ್ಕಸ್ ಮಾಡಿದ್ರಿ ಆ ಡಿಸ್ಕಸ್ ಮಾಡಿದಾಗ ಬರೀ ನಮ್ಮ ತನೇ ಬರೋ ಒಂದು ಕತೆ ಅದ್ ಹಾಗೆ ಹೊರಟೋಗತ್ತೆ ಅದನ್ನ ಹತ್ತು ಜನ ಜೊತೆ ಡಿಸ್ಕಸ್ ಮಾಡಿದಾಗ ಹತ್ತು ಅಭಿಪ್ರಾಯ ಬರುತ್ತಲ್ಲ ಆವಾಗ ಅದು ಒಂದು ಪಕ್ಕ ಆಗ್ತಾ ಹೋಗತ್ತೆ ಅಂತ ಕಥೆ ಮಾಡಿದಿರಿ ನಂಗೆ ಇನ್ನೊಂದು ಬಹಳ ಸಂತೋಷ ಆಗಿತ್ತು ಅಂದ್ರೆ ಗರುಕೆ ಆದ್ಮೇಲೆ ಇದು ನನ್ ಜೊತೆ ಬರ್ತಾ ಎರಡಕ್ಕೆ ಲಾಸ್ಟ್ ಪಿಕ್ಚರ್ ಶೂಟ್ ಏನ್ ಮಾಡಿದ್ದು ಎರಡ ನನ್ ಮಗನ್ ಮಾಡಿದ್ದೆ ಇವಾಗ ಯಾಕೆ ಹೋಗಿ ಯಾವ್ದೋ ಭಾವನೆ ಮಾಡ್ತಾ ಕೇಳಿದೆ ಇಷ್ಟು ವರ್ಷ ಆದ್ಮೇಲೆ ಅಬೌಟ್ ಫಾರ್ಟಿ ಇಯರ್ಸ್ ಆದ್ಮೇಲೆ ಮತ್ತೆ ನನ್ ಮಗನ ಅವನ ಆಕ್ಟ್ ಮಾಡೋದ್ರನ್ನ ಹತ್ತಿರ ನಿಂತ್ಕೊಂಡು ನೋಡುವಂತ ಅವಕಾಶ ಕೊಟ್ಟಿದ್ದಾರೆ ಗಿರಿ ಮೇಡಮ್ ತುಂಬಾ ಸಂತೋಷ ಅವ್ರದ್ದು ತಾಯಿ ನೋಡಿದಾಗ ಐ ವಾಸ್ ಇಂಪ್ರೆಸ್ ಒಂದು ಮನಸ್ಸಿಟ್ಟು ಕಥೆ ಸಿಕ್ಕಿದೆ ಮಾಡಬೇಕು ಅಂತ ಅವ್ರು ಇಮ್ಮಿಡಿಯೇಟ್ ಬಂದು ಅದನ್ನ ಮಾಡ್ತೀನಿ ಅಂತಂದಾಗ ಏನಿರ್ಲಿ ಅವರು ನಾ ಯಾರಾಗಿರಲಿ ಏನಾಗಿರಲಿ ಒಬ್ಬ ವಯಸ್ಸಾದವನಾಗಿ ಆಶೀರ್ವಾದ ಒಳಗೆ ನಾವು ಹೋಗಲೇಬೇಕು ಆ ಆಶೀರ್ವಾದ ಹೃದಯಪೂರ್ವಕವಾಗಿದೆ ಚೆನ್ನಾಗಿ ಬರ್ವಿ ಚೆನ್ನಾಗಿ ಬರುತ್ತೆ ಆ ಚೆನ್ನಾಗಿ ಬಂದಾಗ ನೀವು ಏನಾದ್ರು ನೋಡಿ ನಿಮ್ಮೆಲ್ಲರ ಸಹಕಾರ ಇದ್ರೆ ಗೀತಾ ಇನ್ನೂ ಹತ್ತು ಪಿಕ್ಚರ್ ಮಾಡ್ತಾರೆ ಆ ಹತ್ತು ಪಿಕ್ಚರ್ ಮಾಡೋ ಶಕ್ತಿ ನೀವ್ ಕೊಡ್ಬೇಕು ನೀವ್ ಕೊಡಿ ನಿಮ್ ಮುಖಾಂತರ ಜನಕ್ಕೆ ತಲುಪ್ಲಿ ಜನ ಮೆಚ್ಲಿ ಬಾಳಿಸ್ಲಿ ಬೆಳಗ್ ನಮಸ್ಕಾರ ಸರ್ ಸ್ಟಾರ್ಟ್ ಮಾಡೋಕ್ಕಿಂತ ಮಾಡೋಕಿಂತ ಅಶ್ವಥ್ ನಾರಾಯಣ್ ಸರ್ ಅವ್ರ ಬಗ್ಗೆ ನಾವ್ ಇನ್ನೇನು ಹೇಳಂಗಿಲ್ಲ ಇದು ರಾಜಕೀಯ ಕಾರ್ಯಕ್ರಮ ಅಲ್ದಿರೋದ್ರಿಂದ ಸ್ವಲ್ಪ ಸುಗಮವಾಗಿ ಸಲೀಸಾಗಿ ಹೇಳ್ತೀನಿ ಇಸ್ ಇನ್ ಆಲ್ ರೌಂಡ್ ಮೆಡಿಕಲ್ ಬಗ್ಗೆ ಏನು ಮಾತಾಡೋಂಗಿಲ್ಲ ಸ್ವತಃ ಡಾಕ್ಟರು ಸೊ ಹಾಗೆ ಪಾಲಿಟಿಕ್ಸ್ ಬಗ್ಗೆ ಅಂತೂ ತುಟಕ್ ಪುಟಕ್ ಅನ್ನೋಂಗೇ ಇಲ್ಲ ಇಟ್ ವಾಸ್ ಎವ್ರಿ ಅಂಡ್ ಆಲ್ಸೋ ಇಸ್ ಎ ಗ್ರೇಟ್ ಸ್ಪೋರ್ಟ್ಸ್ ಮ್ಯಾನ್ ಅವ್ರ ಕಾಲೇಜ್ ಡೇಸ್ ಇಂದ ಅವ್ರ ಫ್ರೆಂಡ್ಸ್ ಎಲ್ಲಾ ಹೇಳ್ತಾ ಇರ್ತಾರೆ ಸೊ ಹಾಗೆ ಅವ್ರಿಗೆ ಏನ್ ಲಿಂಕ್ ಇದೆ ಅಂತ ನಾನು ಬಾಯ್ಬಿಟ್ಟು ಹೇಳಂಗಿಲ್ಲ ನಿಮ್ ಎಲ್ರಿಗೂ ಗೊತ್ತೇ ಇದೆ ಸಿನಿಮಾ ಇಂಡಸ್ಟ್ರಿ ನಲ್ಲಿ ಅದೆಷ್ಟೋ ಅವರ ಪ್ರೀತಿಯ ಸ್ನೇಹಿತರು ಇವತ್ಗೂ ಕೂಡ ಇದಾರೆ ಐ ಹೋಪ್ ಯಾವಾಗ್ಲಾದ್ರು ಫ್ರೀ ಟೈಮ್ ಸಿಕ್ಕಾಗ ಡಿಸ್ಕಸ್ ಕೂಡ ಮಾಡ್ತಾರೆ ಅನ್ಸುತ್ತೆ ಸೊ ನೀವ್ ಹೇಳಿ ಹೇಗ್ ಅನ್ಸ್ತಾ ನಿಮ್ಗೆ ಈ ರಾಜಕೀಯ ಜಂಜಾಟದ ನಡುವೆ ಸಿನಿಮಾ ಕಾರ್ಯಕ್ರಮಕ್ಕೆ ಬಂದಿರೋದು ಇನ್ ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ನೀವು ಸಿನಿಮಾ ಕಾರ್ಯಕ್ರಮದಲ್ಲಿರೋದು ಇರೋದು ಹೋಸ್ಟ್ ಕೂಡ ಖುಷಿ ಆಗ್ತಾ ಇದೆ ನಾನ್ ನಾನ್ ಹೋಸ್ಟ್ ಮಾಡ್ತಾ ಇರೋದು ಎಲ್ಲರಿಗೂ ನಮಸ್ಕಾರ ಈ ದಿನ ಅಮರ್ ಫಿಲ್ಮ್ಸ್ ವತಿಯಿಂದ ಏನು ಶೀರ್ಷಿಕೆ ಬಿಡುಗಡೆ ಮಾಡುವಂಥ ಅಪರಿ ಅಪರಿಚಿತ ಒಂದು ಹೆಸರು ಮತ್ತು ಸಿನಿಮಾಗೆ ಆಗಿದೆ ಈ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಹಿರಿಯರು ಮಾರ್ಗದರ್ಶಿಗಳು ಅವ್ರ ಸಿನಿಮಾ ನೋಡ್ತಾನೆ ನಾವೆಲ್ಲ ಬೆಳೆದಿದ್ದೀವಿ ಅವರು ರಾಜಕೀಯ ಕ್ಷೇತ್ರದಲ್ಲೂ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಎಲ್ಲರಿಗೂ ಬಹಳಷ್ಟು ಪ್ರೀತಿ ಮಾಡುವಂಥ ವ್ಯಕ್ತಿನೇ ಪ್ರಣಯರ ರಾಜ ಶ್ರೀನಾಥ್ ಅವರೇ ಸಿನಿಮಾದ ಬಗ್ಗೆ ಅಪಾರ ಆಸಕ್ತಿಯನ್ನು ವಹಿಸಿ ಒಂದು ಹವ್ಯಾಸವಾಗಿ ತಗೊಂಡು ಇವತ್ತು ನಟಿಯಾಗಿ ಮತ್ತು ನಿರ್ಮಾಪಕರಾಗಿನೂ ಕಾರ್ಯನಿರ್ವಹಿಸುತ್ತಿರುವಂತ ಗೀತಾ ಪ್ರಿಯವರೇ ಸುರೇಶ್ ನಾಗ್ಪಾಲ್ ಅವರೇ ನಿರ್ದೇಶಕರಾಗಿರುವಂತಹ ವಿಶ್ವನಾಥ್ ಅವರೇ ಹಾಗೂ ನನ್ನ ಸ್ನೇಹಿತರಾಗಿರುವಂತಹ ಸ್ಯಾಮ್ ರೋಹಿತ್ ರೋಹಿತ್ ಶ್ರೀನಾಥ್ ಅವರೇ ನಿಖಿತ್ ಅವರೇ ವೇದಿಕೆ ಮುಂದೆ ಎಲ್ಲ ಗಣ್ಯ ಮಾನ್ಯರೇ ಆತ್ಮೇಲೆ ಸಿನಿಮಾ ಅನ್ನೋದು ಬಹಳ ಪವರ್ಫುಲ್ ಮೀಡಿಯಾ ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ ಸಿನಿಮಾ ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ ಅನ್ನೋದನ್ನೇ ಬದಲಾಯಿಸ್ಲಿಕ್ಕೆ ಶಕ್ತಿ ಇದೆ ಅಷ್ಟು ಪವರ್ಫುಲ್ ಇದೆ ಹಾಗಾಗಿ ಇಟ್ ಆಲ್ ಡಿಪೆಂಡ್ಸ್ ಅನೇ ಸಿನಿಮಾ ಇವತ್ತು ಯಾವುದೇ ಒಂದು ನೆಲ ಅಥವಾ ವ್ಯಕ್ತಿ ಸ್ಥಳ ಏನನ್ನೋ ಪರಿಣಾಮಕಾರಿಯಾಗಿ ಬಿಂಬಿಸಬೇಕು ಅಂದರೆ ಆ ಶಕ್ತಿ ಇರೋದು ಸಿನಿಮಾಗೆ ಇಡೀ ಪ್ರಪಂಚದ ಪ್ರತಿಯೊಂದು ಮನೆ ಪ್ರತಿಯೊಂದು ವ್ಯಕ್ತಿನೂ ತಲುಪಲಿಕ್ಕೆ ಸಾಧ್ಯವಿರು ಸಾಧ್ಯವಿರುತ್ತೆ ಹಾಗಾಗಿ ಇಂಪ್ಯಾಕ್ಟ್ ನಮ್ಮ ನಾಡಿನ ಸಂಸ್ಕೃತಿ ಆಗಲಿ ನಮ್ಮ ಸಾಮಾಜಿಕ ಜೀವನವನ್ನು ತಿಳಿಸೋಂಥದ್ದಾಗುತ್ತೆ ಹಾಗಾಗಿ ನಮ್ಮ ಸಿನಿಮಾ ರಂಗಕ್ಕೆ ನಾವು ಎಷ್ಟು ಶಕ್ತಿಯನ್ನು ತುಂಬಿಕೊಂಡ್ರು ಸಾಗಲ್ಲ ಸಾಫ್ಟ್ ಪವರ್ ಇರೋ ಪವರ್ ಯಾಕಂದರೆ ವಿಜುವಲ್ ಮೀಡಿಯಕ್ಕೆ ಇರೋ ಶಕ್ತಿ ಇನ್ಯಾವುದಕ್ಕೂ ಇರಲಿಕ್ಕೆ ಸಾಧ್ಯವಿರಲ್ಲ ಹಾಗಾಗಿ ಬಹಳಷ್ಟು ಆಸಕ್ತಿಯಿಂದ ಸಾಮಾಜಿಕ ಸಂದೇಶ ಯಾಕಂದ್ರೆ ಸಿನಿಮಾ ಒಂದು ಭಾಗ ಕಮರ್ಷಿಯಲ್ ಇನ್ನೊಂದು ಭಾಗ ಸಾಮಾಜಿಕ ಸಂದೇಶ ಸಾಮಾಜಿಕ ಸಂದೇಶ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅದರಲ್ಲೂ ಬೆಳೀತಾ ಇರುವಂತ ರಾಷ್ಟ್ರ ನಮ್ಮದು ಹಾಗಾಗಿ ಈ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಜಾಗೃತಿ ಅವೇರ್ನೆಸ್ ಬಹಳ ದೊಡ್ಡ ಶಕ್ತಿ ಅವೇರ್ನೆಸ್ಸೇ ಭಾಳ ಬೇಕಾಗಿರೋದು ಎಲ್ಲ ವಿಚಾರಕ್ಕಾಗಲಿ ಪ್ರತಿಯೊಬ್ಬನು ತನ್ನ ತನ್ನ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ತಿಳುವಳಿಕೆ ಅರಿವು ಬಹಳ ದೊಡ್ಡ ಪಾತ್ರ ವಹಿಸುತ್ತೆ ಹಾಗಾಗಿ ನಾನು ಗೀತಾ ಪ್ರಿಯವರಿಗೆ ನನ್ನ ಶುಭಾಶಯವನ್ನು ಕೋರ್ತೀನಿ ಮತ್ತು ನಿರ್ದೇಶಕರಿಗೆ ನಿಮ್ಮ ಪ್ರಯತ್ನ ಬಹಳ ಚೆನ್ನಾಗಿರಲಿ ಚೆನ್ನಾಗಿ ಹೋಮ್ವರ್ಕ್ ಮಾಡಿ ಒಂದು ಒಳ್ಳೆ ಸಿನಿಮಾ ಸೂಪರ್ ಹಿಟ್ ಆಗಲಿ ಅಂತ ಯಾಕಂದರೆ ಸಾಮಾಜಿಕ ಸಂದೇಶ ಇರೋ ಪಿಕ್ಚರ್ಗಳೇ ಇನ್ನು ಹೆಚ್ಚಾಗಿ ಟ್ಯಾಕ್ಬೇಕು ಅನ್ನೋಂಥದ್ದು ನಾವೆಲ್ಲ ಬಯಸ್ತೀವಿ ಹಾಗಾಗಿ ನನ್ನ ಸೌಭಾಗ್ಯ ಸಿನಿಮಾ ರಂಗದ ಜೊತೆಯಲ್ಲಿ ಇವತ್ತು ಬಂದು ಶೀರ್ಷಿಕೆ ಬಿಡುಗಡೆ ಮಾಡೋದು ಒಂದು ದೊಡ್ಡ ಸೌಭಾಗ್ಯ ಹಾಗಾಗಿ ನಿಮಗೆಲ್ಲ ಅದರಲ್ಲೂ ಹಿರಿಯರಾಗಿರುವಂಥ ಶ್ರೀನಾಥ್ ಸರ್ ವಿಶೇಷ ಏನಾದ್ರೂ ಮೊದಲು ಚುನಾವಣೆ ನಿಂತಾರೂ ನಮಗೆಲ್ಲ ಆಶೀರ್ವಾದ ಮಾಡಿದ್ರೆ ಮೊದ್ಲಿಂದ ನಮಗೆಲ್ಲ ಆಶೀರ್ವಾದ ಮಾಡಿ ಬೆಳೆಸಿದರೆ ಅವ್ರ ಜೊತೆಯಲ್ಲಿ ಕೂತು ಪ್ರತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ ಮತ್ತೊಮ್ಮೆ ಶುಭಾಶಯಗಳು ಧನ್ಯವಾದಗಳು सर <हैं> <laughs> <था। laughs> <नौने> <laughs> <laughs> ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೋಸ್ಕರ ತಮ್ಮ ಸಮಯವನ್ನ ಮೀಸಲಿಟ್ಟು ತುಂಬಾ ಸೊಗಸಾಗಿ ಮಾತನಾಡಿದ್ರಿ ತಮ್ಮ ಪ್ರೋತ್ಸಾಹ ಇದೇ ರೀತಿ ಸದಾ ಕಾಲ ಇರ್ಲಿ ಅಂತ ನಾವು ಆಶಿಸ್ತಾ ಇದೀಗ ಐ ರಿಕ್ವೆಸ್ಟ್ ನಮ್ಮ ಪ್ರೊಡ್ಯೂಸರ್ ಅಂಡ್ ಆಲ್ಸೋ ಗೀತಾ ಮ್ಯಾಮ್ ಇಬ್ರು ಸೇರಿ ಅಶ್ವಥ್ ನಾರಾಯಣ್ ಸರ್ ಅವ್ರಿಗೆ ಶ್ರೀನಾಥ್ ಸರ್ ಅವರು ಸೇರಿ ಆರ್ನರ್ ಮಾಡ್ಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ